Drone Pratap ಅವರಿಗೆ ಮೂಲೆ ಮೂಲೆಯಿಂದ ಸಪೋರ್ಟ್ ಸಿಗ್ತಿದೆ. ಇದು ಒಂದು ಖುಷಿಯ ವಿಚಾರ ಅಲ್ವಾ? ಎಷ್ಟರ ಮಟ್ಟಿಗೆ ಅಂದರೆ ಪ್ರತಿಯೊಬ್ಬರು ಕೂಡ ಈಗ ಪ್ರತಾಪನ ಒಂದು ಹೆಸರು, ಪ್ರತಾಪನ ಗುಣಗಣ ಎಲ್ಲೇ ಹೋದರೂ ಕೂಡ ಅಷ್ಟೇ, ಪ್ರತಿಯೊಂದು ಟಿವಿಲೂ ಕೂಡ ಅಷ್ಟೇ, ಅಷ್ಟು ಚೆನ್ನಾಗಿ ಈಗ ಕರ್ನಾಟಕದಾದ್ಯಂತ ಮನೆ ಮಾತಾಗ್ಬಿಟ್ಟಿದ್ದಾನೆ. ಟಾಪ್ 5 ಲಿಸ್ಟ್ನಲ್ಲಿ ಈತ ಇದೇ ಇರ್ತಾನೆ ಅಂತ ಎಲ್ಲರ ಒಂದು ನಂಬಿಕೆ. ಅದೇ ರೀತಿ ಸುದೀಪ್ ಸರ್ ಕೂಡ ಸ್ಟ್ರಾಂಗ್ ಆಗಿ ಬಿಲೀವ್ ಮಾಡಿದ್ದಾರೆ. ಅವರು ಕೂಡ ಅದನ್ನೇ ಹೇಳ್ತಿರೋದು, ಅವನ ಆಟ ಚೆನ್ನಾಗಿದೆ, ಅವನ ಒಂದು ಫೋಕಸ್ ಇದೆಯಲ್ಲ ಅದು ಬೇರೆಲ್ಲೂ ಕೂಡ ಹೋಗ್ತಿಲ್ಲ. ಬೇರೆ ಕಂಟೆಸ್ಟೆಂಟ್ಸ್ಗಳು ಕಾಲೆಳೆಯುವುದಾಗಿರ್ಬೋದು, ರೇಗಿಸುವುದು, ಅಗ್ರೆಸಿವ್ ಆಗಿ ಆಡುವುದು ಎಲ್ಲವನ್ನೂ ಕೂಡ ಮಾಡ್ತಿದ್ದಾರೆ. ಆದರೆ ಪ್ರತಾಪ್ ಆತನ ಆಟ ಆತ ಆಡ್ತಿದ್ದಾನೆ, ಬೇರೆಯವರ ತಂಟೆಗೆ ಹೋಗ್ತಿಲ್ಲ, ಅವನ ಪಾಡಿಗೆ ಅವನು ಆಡ್ತಿದ್ದಾನೆ. ಅದೊಂದು ಪ್ಲಸ್ ಪಾಯಿಂಟ್ ಆತನಿಗೆ. ಜೊತೆಗೆ ಬೇರೆಯವರಿಗೆ ಹರ್ಟ್ ಮಾಡ್ತಿಲ್ಲ, ಅದು ಕೂಡ ಒಂದು ಪ್ಲಸ್ ಪಾಯಿಂಟ್ ಎನ್ನುವಂಥ ಮಾತನ್ನು ಸುದೀಪ್ ಸರ್ ಹೇಳ್ತಾರೆ. ಜೊತೆಗೆ ಅವರು ಕೂಡ ಸ್ಟ್ರಾಂಗ್ ಆಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಆಟ ಚೆನ್ನಾಗಿ ಆಡ್ತಿದ್ರೆ ಅವ್ರು ಫಿನಾಲೆಗೆ ಹೋಗಿ ಹೋಗ್ತಾರೆ ಅನ್ನುವಂಥ ಮಾತು ಭರವಸೆನೂ ಕೂಡ ಸುದೀಪ್ ಸರ್ ಕೊಟ್ಟಿದ್ದಾರೆ. ಕಿಚ್ಚ ಸುದೀಪ್ ಬಾಸ್ ಅದು ಹೇಳಿದ್ಮೇಲೆ ಅದು ನಡೆದೇ ನಡೆಯುತ್ತೆ ಅಂತ ಹೇಳ್ಬೋದು. ನಿಮಗೂ ಕೂಡ ಡ್ರೋನ್ ಪ್ರತಾಪ್ ಇಷ್ಟನಾ? ನೀವು ಕೂಡ ಡ್ರೋನ್ ಪ್ರತಾಪ್ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ಮಿಸ್ ಮಾಡದೆ ತಿಳಿಸೋದನ್ನ ಮರಿಬೇಡಿ. ವೋಟ್ಗಳ ಅವಶ್ಯಕತೆ ಈ ವಾರ ಇಲ್ಲ, ಏನಕ್ಕೆ ಅಂದ್ರೆ ಅವರು ಸೇವ್ ಆಗಿಬಿಟ್ಟಿದ್ದಾರೆ. ಕಾರಣ ನಮ್ರತ ಅವರು ಸೇವ್ ಮಾಡಿದ್ದಾರೆ. ನಿಜಕ್ಕೂ ಒಂದು ಸ್ಪೆಷಲ್ ಗುಡ್ ನ್ಯೂಸ್ ಇದು ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರು ಕೂಡ ಇದಕ್ಕೆ ವೆಯ್ಟ್ ಮಾಡ್ತಾ ಇದ್ರು. ಆ ಒಂದು ಅದ್ಭುತ ಕ್ಷಣಗಳಿಗೆಲ್ಲವೂ ಕೂಡ ಬಂದೇ ಬಿಡ್ತು. ಡ್ರೋನ್ ಪ್ರತಾಪ್ ಸೇವ್ ಆಗ್ಬಿಟ್ರು. ಮುಂದಿನ ವಾರಕ್ಕೆ ಡೈರೆಕ್ಟ್ ಅಂತಾನೆ ಕಾಲಿಟ್ಟಿದ್ದಾರೆ.